ಸಂಘಕ್ಕೆ ಎಲ್ಲರೂ ಒಂದು ಅವಾಜ್ ಹಾಕಿದ್ರೆ ಈ ಅವಾಜ್ ಆ ಫ್ಯಾಕ್ಟ್ರಿ ಮಟ್ಟ ಹೋಗಿ ಕೇಳಬೇಕು. ದಯಮಾಡಿ ಎಲ್ಲ ರೈತ ಬಾಂಧವರಿಗೆ, ಈಗಾಗಲೇ ನಾವು ಏನ ಘೋಷಣೆ ಮಾಡಿದ್ವಿ, ಮೊನ್ನೆ ಏನು ಘೋಷಣೆ ಮಾಡಿದ್ವಿ, ನಾವು ರಸ್ತಾ ರೋಕೋ ಮಾಡ್ತೇವೆ. ಹಳಿಯಾಳದ ತಹಸೀಲ್ದಾರ್ ಮುಖಾಂತರ ಯಾವ ಸಮಯದವರೆಗೆ ಇಲ್ಲಿ ನಮಗೆ ಜಿಲ್ಲಾಧಿಕಾರಿಗಳು ಬಂದ ಆ ಫ್ಯಾಕ್ಟರಿ ಅವ್ರಿಗೆ ಕರೆದ ನಮಗೆ ನ್ಯಾಯ ಕೊಡಿಸುವ ಮಟ್ಟ ಈ ರಸ್ತೆ ಬಿಟ್ಟು ಅಲುಗಾಡೋಂಗಿಲ್ಲ ಅಂತ ಹೇಳಿ ತಾಲೂಕಾ ಆಡಳಿತ ಮುಖಾಂತರ, ಈ ರೈತರ ಮುಖಾಂತರ ಆಗ್ರಹ ಮಾಡ್ತೇವೆ. ಎಲ್ಲ ನಮ್ಮ ಇಲ್ಲಿ ಬಂದಂತ ಎಲ್ಲ ರೈತರೇ, ನಾವು ಯಾವುದೇ ಕಾರಣಕ್ಕೂ ಎದೆಗುಂದವ. ಅವ್ರು ಬೇಕಾದ ಮಾಡ್ಲಿ, ನಾವು ಯಾವುದಕ್ಕೂ ಬಗ್ಗದ ಜಗದ ಈ ರಸ್ತಾ ರೋಕೋ ಮಾಡೋದಂತೆ ಈ ರೈತರ ಎಲ್ಲ ನಮ್ಮ ರೈತರಿಗೆ ಮನವಿ ಮಾಡ್ತಾ, ಎಲ್ಲರೂ ಎದ್ದು ಹೋಗೋಣ ನೋಡ್ರಿ, ಎಲ್ಲರೂ ರಸ್ತೆ ಮೇಲೆ ಕೊಡ್ರಿ, ಮಳಿ ಬರ್ಲಿ ಬೇಕಾದಾಗಲಿ ಅಲ್ಲೇ ಕೊಡ್ರಿ.